Hi friends, welcome back to my channel. ಇವತ್ತೊಂದು ಹೆಲ್ದಿ ದೋಸೆ ರೆಸಿಪಿ ಜೊತೆ ಇವತ್ತಿನ ಬೆಳಗ್ಗೆ ಶು ವ್ಲಾಗ್ ಶುರು ಮಾಡ್ತಾ ಇದ್ದೇನೆ. ರಾಗಿ ಮತ್ತು ಕ್ಯಾರೆಟ್ ದೋಸೆ ಮಾಡ್ತಾ ಇದ್ದೇನೆ. ಅದಕ್ಕೆ ನೋಡಿ, ಕ್ಯಾರೆಟ್ ಮತ್ತು ಈರುಳ್ಳಿಯನ್ನು ಈ ರೀತಿ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಒಂದು ಕಪ್ಪಷ್ಟು ರಾಗಿ ಹಿಟ್ಟನ್ನು ತಗೊಂಡಿದ್ದೇನೆ. ರಾಗಿ ಹಿಟ್ಟನ್ನು ಗಂಟೆ ಇಲ್ಲದ ಹಾಗೆ ಚೆನ್ನಾಗಿ ಕಲಸಿಕೊಳ್ಬೇಕು. ಇದೀಗ ಬೆಳ್ತಿಗೆ ಅಕ್ಕಿ ರುಬ್ಬಿ ಇಟ್ಕೊಂಡಿದ್ದೇನೆ, ಅದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೇನೆ ರಾಗಿ ಹಿಟ್ಟನ್ನು. ರಾಗಿ ಹಿಟ್ಟು ಮತ್ತು ಬೆಳ್ತಿಗೆ ಅಕ್ಕಿ. ಬೆಳ್ತಿಗೆ ಅಕ್ಕಿ ನಾನು ನೀರು ದೋಸೆ ಹದಕ್ಕೆ ರುಬ್ಬಿ ಇಟ್ಕೊಂಡಿದ್ದೇನೆ. ಅದಕ್ಕೆ ಈ ರಾಗಿ ಹಿಟ್ಟನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದು ಬೆಳ್ತಿಗೆದು ಹಿಟ್ಟು ಉಂಟಲ್ಲ, ನಾನು ನಿನ್ನೆ ನೀರು ದೋಸೆ ಮಾಡಿ ಉಳಿದಿರುವಂಥದ್ದು. ಈಗ ಇದು ಮಿಕ್ಸ್ ಆಗಿದೆ. ಈಗ ಇದಕ್ಕೆ ಕ್ಯಾರೆಟ್ ತುರಿ ಮತ್ತು ಈರುಳ್ಳಿಯನ್ನು ಸಣ್ಣಗೆ ಕಟ್ ಮಾಡಿರುವಂಥ ಈರುಳ್ಳಿಯನ್ನು ನಾವಿಲ್ಲಿ ಹಾಕಿಕೊಳ್ಬೇಕು. ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ ನೀರು ದೋಸೆಯ ಹದಕ್ಕೇ ನಾವು ನೀರು ದೋಸೆ ಕಾವಲಿಯಲ್ಲಿ ದೋಸೆ ಮಾಡೋದು. ನೋಡಿ, ದೋಸೆ ಒಂದು ಸೈಡ್ ಫ್ರೈ ಮಾಡಿದರೂ ಸಾಕಾಗ್ತದೆ, ಆದರೆ ನಾನು ವೆಜಿಟೇಬಲ್ಸ್ ಹಾಕಿರೋದ್ರಿಂದ ಅದು ಸ್ವಲ್ಪ ಫ್ರೈ ಆಗಲಿ ಅಂತ ಹೇಳಿ ಎರಡು ಸೈಡ್ ಬೇಯಿಸ್ತಾ ಇದ್ದೇನೆ. ಹೆಲ್ದಿಯಾದ ರಾಗಿ ಕ್ಯಾರೆಟ್ ದೋಸೆ ರೆಡಿಯಾಗಿದೆ. ಇದಕ್ಕೆ ಕಾಯಿ ಚಟ್ನಿ ಮಾಡಿಕೊಂಡ್ರೂ ಆಗ್ತದೆ ಅಥವಾ ಹಾಗೆಯೇ ತಿನ್ಬೋದು, ಏನು ಬೇಕಂತ ಇಲ್ಲ. ಇದರಲ್ಲಿ ಈರುಳ್ಳಿ ಮತ್ತು ಕ್ಯಾರೆಟ್ ಇರೋದ್ರಿಂದ ಟೇಸ್ಟ್ ಆಗ್ತದೆ ತಿನ್ನಲಿಕ್ಕೆ.
ರಾಗಿ ದೋಸೆ ತಿಂದಾಯಿತು. ಈಗ ನಮಗೆ ಬೆಳಗ್ಗೆ ಬೇಗ ಒಂದು ಒಂಬತ್ತು ಗಂಟೆಗೆ ಇಲ್ಲಿಂದ ಹೊರಡಲಿಕ್ಕುಂಟು. ಎಂಟುವರೆಗೆ ಎಂಟುವರೆಗೆ ಬಸ್ ಬರ್ತದೆ ಅಂತ ಹೇಳಿದ್ದಾರೆ. ಅಂದರೆ ನವೋದಯ ಉಂಟಲ್ಲ, ನವೋದಯ ಗ್ರೂಪ್ ಉಂಟಲ್ಲ, ಅದರಲ್ಲಿ ನಾನು ಮತ್ತು ಯಕ್ಷಿತ ಇದ್ದೇವೆ. ಹಾಗೆ ಅದು ನವೋದಯ ಗ್ರೂಪಿನವರದ್ದು ಇವತ್ತು ಸಮ್ಮೇಳನ ಅಂತೆ ಮಂಗಳೂರಲ್ಲಿ. ಹೋದ ವರ್ಷ ಕೂಡ ಇತ್ತು, ಇದು ಎರಡನೇ ವರ್ಷ. ನಾವು ಜಾಯಿನ್ ಆಗಿ ಎರಡನೇ ವರ್ಷ. ಹೋದ ವರ್ಷ ಹೋಗಲಿಕ್ಕೆ ಆಗಲಿಲ್ಲ, ಹಾಗೆ ಈ ವರ್ಷ ಹೋಗಿ ಬರುವ ಅಂತ ಹೇಳಿ ನಾನು ಮತ್ತು ಯಕ್ಷಿತ ಹೊರಟಿದ್ದೇವೆ. ಅಂದರೆ ಫ್ರೀ ಬಸ್ ಉಂಟು ಅವರದ್ದು, ಪುಂಚಮೆಗೆ ಹೋಗಬೇಕಂತೆ. ಪುಂಚಮೆಯಿಂದ ಅವರ ಬಸ್ಸಲ್ಲೇ ಹೋಗೋದು. ಮತ್ತು ರಿಟರ್ನ್ ನಾವು ಬೇಗ ಬರ್ತೇವೆ, ಅದು ಬಸ್ ಮಧ್ಯಾಹ್ನ ನಂತರ ಬರೋದು. ನಾವು ಅಲ್ಲಿಂದ ಸ್ವಲ್ಪ ಬೇಗ ಬರ್ತೇವೆ ಅಂತ ಎನಿಸಿದ್ದೇವೆ, ನೋಡುವ ಏನಾಗ್ತದೆ ಅಂತ ಹೇಳಿ. ಈಗ ಹೊರಡಬೇಕು, ಗಂಟೆ ಎಂಟಾಗ್ತಾ ಬಂತು. ಈಗ ಎಂಟುವರೆಗೆ ಇಲ್ಲಿ ಒಂದು ಬಸ್ ಉಂಟು, ಅದರಲ್ಲಿ ಹೋಗುದು ಪುಂಚಮೆ ತನಕ. ಈಗ ಹೊರಡಬೇಕು.
ನಾವೀಗ ಇಲ್ಲಿ ಬಂದು ರೀಚ್ ಆದ್ವಿ. ಇದು ಮೈದಾನ, ಇಲ್ಲಿ ಕರಾವಳಿ ಉತ್ಸವ ನಡೀತದಲ್ವ ಆ ಮೈದಾನ. ತುಂಬ ರಶ್ ಇತ್ತು ನಾವು ಬರುವಾಗಲೇ. ನಾವೊಂದು ಹನ್ನೊಂದು ಗಂಟೆಗೆ ರೀಚ್ ಆದ್ವಿ, ಆಗಲೇ ತುಂಬ ಜನ ಬಂದಿದ್ದರು. ನಮಗೆ ಗೊತ್ತಿರಲಿಲ್ಲ ಇಷ್ಟು ರಶ್ ಇರ್ತದೆ ಅಂತ ಹೇಳಿ. ನಾನು ಮತ್ತು ಯಕ್ಷಿತ ಫಸ್ಟ್ ಟೈಮ್ ಬರೋದು.
ಬಂದ ತಕ್ಷಣವೇ ಇಲ್ಲಿ ಚಹಾದ ವ್ಯವಸ್ಥೆ ಉಂಟು. ಚಹಾಕ್ಕೆ ಸೀರಾ ಮತ್ತು ಸಜ್ಜಿಗೆ ಗೋಲಿಪಜೆ ಇತ್ತು. ಚಹಾ ಕುಡಿದ ನಂತರ ಹೀಗೆ ಕೌಂಟರ್ ಇರ್ತದೆ, ಆ ಕೌಂಟರ್ ಮುಖಾಂತರ ನಾವು ಒಳಗಡೆ ಹೋಗಬೇಕು. ಅಲ್ಲಿ ಪ್ರತಿಯೊಬ್ಬರಿಗೂ ಈ ರೀತಿ ಒಂದು ಮಜ್ಜಿಗೆದು ಪ್ಯಾಕೆಟ್ ಮತ್ತು ಇನ್ನೊಂದು ಆರೆಂಜ್ ಕಲರ್ ಪ್ಯಾಕೆಟ್ ಉಂಟಲ್ಲ ಅದು ಕೊಡ್ತಾರೆ.
ಕೊಡುಗೆಯನ್ನು ಕೊಟ್ಟು ಅರ್ಹವಾಗಿ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟಂತಹ ವರಕವಿ ದರಾ ಬೇಂದ್ರೆಯವರ ರಚನೆ, ಹಾಗೆ ಸಂತ ಶಿಶುನಾಳ ಶರೀಫ್ ಸಾಹೇಬರ ಎರಡು
ಆ ಆರೆಂಜ್ ಕಲರಿದು ಚೀಲ ಇತ್ತಲ್ಲ, ಅದರ ಒಳಗೆ ಒಂದು ವಾಟರ್ ಬಾಟಲ್ ಇದೆ, ಆಮೇಲೆ ಒಂದು ಬಿಸ್ಕೆಟ್, ಆಮೇಲೆ ಒಂದೆರಡು ಚಾಕ್ಲೇಟ್ ಹಾಕಿದ್ರು. ಅಂದರೆ ತುಂಬ ಹೊತ್ತು ಇಲ್ಲಿ ಕುತ್ಕೊಳ್ಳಿಕ್ಕೆ ಇರ್ತದಲ್ಲ, ಆವಾಗ ಹಸಿವಾದರೆ ತಿನ್ನಲಿಕ್ಕೆ ಮತ್ತು ಬಾಯಾರಿಕೆ ಆದರೆ ನೀರು ಕುಡಿಲಿಕ್ಕೆ. ನೋಡಿ ಇಲ್ಲಿ ಲೈವ್ ಹಾಡೆಲ್ಲ ಹೇಳ್ತಾ ಇದ್ರು.
ಊರು ಇದು ನಿಮ್ಮ ಊರು, ತಮ್ಮ ಊರು ತೀರ, ಅದರೊಳಗೆ ನಾವು ನಮ್ಮೊಳಗೆ ನಾವು, ಅದು ಇಲ್ಲ ಬಣ್ಣ ದೂರ.
ಗೆಸ್ಟ್ ಎಲ್ಲ ಬರಲಿಕ್ಕಿದ್ರು, ಬ್ಯಾಂಗ್ಳೂರಿಂದ ದಿನೇಶ್ ಗುಂಡೂರಾವ್ ಸರ್ ಎಲ್ಲ ಬರಲಿಕ್ಕಿದ್ರು. ಹಾಗೆ ಅವರನ್ನೆಲ್ಲ welcome ಮಾಡಲಿಕ್ಕೆ ನೋಡಿ ಇವರು ಸದಸ್ಯರೆಲ್ಲ ಈ ರೀತಿ ರೆಡಿಯಾಗಿದ್ದಾರೆ ನೋಡಿ, ಯೆಲ್ಲೋ ಕಲರ್ ಪೇಟ ಎಲ್ಲ ಹಾಕಿ, ಆಮೇಲೆ ವಾದ್ಯ ಮತ್ತು ಬ್ಯಾಂಡ್ ಅಂಥದ್ದೆಲ್ಲ ಇತ್ತು ತುಂಬಾ.
Hall hall hello mic check. ರಾಜ್ಯ ಮಟ್ಟದ ಕಾರ್ಯಕ್ರಮದ ಇಂದಿನ ಸಭಾ ಕಾರ್ಯಕ್ರಮದ
ನಾನು ಮತ್ತು ಯಕ್ಷಿತ ಒಂದು ಹನ್ನೆರಡೂವರೆ ಗಂಟೆಗೆ ಇಲ್ಲಿಂದ ಹೊರಟ್ವಿ. ಅದು ನಮ್ಮದು ಹೋದ ಬಸ್ ಉಂಟಲ್ಲ, ಅದು ಸಂಜೆ ನಾಲ್ಕು ಗಂಟೆಗೆ ಹೊರಡೋದು. ಅಂದರೆ ಇಲ್ಲಿ ಊಟ ಎಲ್ಲ ಉಂಟು, ಊಟ ಆದ ನಂತರ ಹೊರಡೋದು. ನಾವು ಊಟಕ್ಕೆ ನಿಲ್ಲಿಲ್ಲ, ನಾವು ಹೊರಟ್ವಿ. ನೋಡಿ ಇಲ್ಲಿ ಹೊರಗಡೆ ಎಲ್ಲ ಸ್ಟಾಲ್ ಹಾಕಿದ್ದಾರೆ, ಮನೆಯಲ್ಲಿ ಮಾಡಿರುವಂಥದ್ದು ಮಜ್ಜಿಗೆ ಮೆಣಸು, ಹಪ್ಪಳ, ಸಂಡಿಗೆ, ಈ ರೀತಿಯ ಉಪ್ಪಿನಕಾಯಿ, ಹಲಸಿನ ಹಪ್ಪಳ ಇಂಥದ್ದೆಲ್ಲ ಸಿಗ್ತದೆ. ಇಲ್ಲಿ ಮಾತ್ರ ಉಂಟಲ್ಲ ರೇಟ್ ಡಬ್ಬಲ್ ಹೇಳ್ತಾ ಇದ್ರು, ಯಾಕೆ ಅಂತ ಗೊತ್ತಿಲ್ಲ. ಸಣ್ಣ ಸಣ್ಣ ಐವತ್ತು ರೂಪಾಯಿದ್ದು ಏನಾದರೂ ಇದ್ದರೆ ಕೂಡ ಅದಕ್ಕೆ ಹಂಡ್ರೆಡ್ ಒನ್ ಫಿಫ್ಟಿ ಎಲ್ಲ ಹೇಳ್ತಾ ಇದ್ರು.
ಕೃತಜ್ಞತೆಗಳು. ಕಾರ್ಯಕ್ರಮವನ್ನ ಮುಂದುವರಿಸಿದ ಉತ್ತಮ
ಸಹಕಾರ ಸಂಘಗಳಿಗೆ ಪ್ರಶಸ್ತಿ ಪ್ರದಾನ. ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್, ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖಾ ಸಚಿವರು ಪ್ರಶಸ್ತಿ ದಕ್ಷಿಣ ಕನ್ನಡ ಜಿಲ್ಲೆ.
ಕ್ಯಾರೆಟು, ಇದು ಪೊಟ್ಯಾಟೊ, ಇದು ಉದ್ದಿನ ಹಪ್ಪಳ ಪ್ಲೈನು. ಶುಗರ್ಲೆಸ್ ಎಲ್ಲ ಉಂಟು ಇದ್ರಲ್ಲಿ. ಇದು ಹಲಸಿನ ಹಪ್ಪಳ. ಒಳ್ಳೆದಿದೆ ಹಲಸಿನ ಹಪ್ಪಳ, ಸ್ವೀಟ್ ಆಗಿ.
ನೆಕ್ಸ್ಟ್ ಉತ್ತಮ ಮೀನುಗಾರಿಕಾ ಸಹಕಾರಿ ಸಂಘ ಪ್ರಶಸ್ತಿ ಮಂಗಳೂರು ಯಾಂತ್ರಿಕ ಮೀನುಗಾರಿಕಾ.
ಒಂದು ಸೈಡಲ್ಲಿ ಈ ರೀತಿ ಸೆರಾಮಿಕ್ ಐಟಮ್ಸ್ ತುಂಬಾ ಮಾರಲಿಕ್ಕೆ ಇಟ್ಟಿದ್ದಾರೆ. ಎಂತ ಉಂಟು ಎಂತ ಇಲ್ಲ ಅಂತೇಳಿ ಇದನ್ನು ನೋಡಲಿಕ್ಕೆ ಸಂಜೆ ಹೊತ್ತು ಬರಬೇಕು. ಇದು ನಾವು ಹನ್ನೆರಡುವರೆ ಗಂಟೆ ಎಲ್ಲ ಬಿಸಿಲಿಗೆ ಇಲ್ಲಿ ನಿಲ್ಲಲಿಕ್ಕೆ ಆಗ್ತಾ ಇರಲಿಲ್ಲ. ಇನ್ನು ಶಾಪಿಂಗ್ ಮಾಡೋದಾದರೆ ನಾವು ನಮ್ಮ ನಮ್ಮ ವೆಹಿಕಲಲ್ಲಿ ಹೋಗಬೇಕು. ಬಸ್ಸಲ್ಲಿ ವಾಪಸ್ ಬರೋದಾದರೆ ಇದನ್ನೆಲ್ಲ ತಗೊಂಡು ಬರೋದು ಹೇಗೆ? ಹಾಗಾಗಿ ನಾವು ಜಸ್ಟ್ ನೋಡಿದ್ವಿ ಅಷ್ಟೇ. ಆದರೆ ನೋಡುವಾಗ ಆಸೆ ಆಗ್ತಿತ್ತು ನನಗೆ, ಇಂಥದ್ದೆಲ್ಲ ತುಂಬ ಇಷ್ಟ. ಎಷ್ಟು ಚೆಂದ ಚೆಂದ ಐಟಮ್ಸ್ ಇತ್ತಂದರೆ ಪ್ಲೇಟ್ಸ್, ಕಪ್ಸ್ ಎಲ್ಲ ತುಂಬಾ. ಇವತ್ತಿಲ್ಲಿ ತುಂಬಾ ರಶ್ ಇತ್ತು. ಅಂದರೆ ಎಲ್ಲ ಸಮ್ಮೇಳನಕ್ಕೆ ಬಂದವರೆಲ್ಲ ಇಲ್ಲಿ ಬರ್ ಬರ್ತಾ ಇದ್ರಲ್ಲ, ಹಾಗಾಗಿ ಬಾಕಿ ದಿನ ಇಷ್ಟು ರಶ್ ಇರಲಿಕ್ಕಿಲ್ಲ ಅಂತ ಎನಿಸ್ತೇನೆ. ಟಾಪ್ಸ್ ಎಲ್ಲ ಉಂಟಲ್ಲ ತ್ರೀ ಫಿಫ್ಟಿ ಎಲ್ಲ ಹೇಳ್ತಿದ್ರು. ಕ್ವಾಲಿಟಿ ಎಲ್ಲ ಒಳ್ಳೆದಿತ್ತು. ಇದು ಬ್ಯಾಗ್ಸ್ ಎಲ್ಲ ಟೂ ಫಿಫ್ಟಿ ಅಂತೆ. ಮತ್ತು ದೊಡ್ಡ ಬ್ಯಾಗ್ಸಿಗೆ ಬೇರೆ ರೇಟ್ ಇರ್ಬೋದು, ಸಣ್ಣ ಬ್ಯಾಗ್ಸಿಗೆ ಟೂ ಫಿಫ್ಟಿ. ಮತ್ತು ಎಲ್ಲ ರೇಟ್ ಜಾಸ್ತಿನೇ ಇತ್ತು ಇವತ್ತು ಇಲ್ಲಿ. ತ್ರೀ ಹಂಡ್ರೆಡ್ ಆ ಚಪ್ಪಲ್ಸಿಗೆಲ್ಲ ತ್ರೀ ಹಂಡ್ರೆಡ್ ಹೇಳ್ತಾ ಇದ್ದರು. ಇದೆಲ್ಲ ಡೆಕೋರೇಷನ್ ಮಾಡುವಂಥದ್ದು, ಹೋಮ್ ಡೆಕೋರ್ ಐಟಮ್ಸ್ ಎಲ್ಲ ಉಂಟಲ್ಲ, ತುಂಬ ಚಂದ ಇತ್ತು. ಎಲ್ಲ ಕಾಸ್ಟ್ಲಿನೇ ಸ್ವಲ್ಪ. ಇಲ್ಲಿ ನೋಡಿ ಕ್ರಿಸ್ಟಲ್ ಬೀಡ್ಸ್ ಇದಕ್ಕೆಲ್ಲ ಉಂಟಲ್ಲ, ಒಂದು ಲೇಯರಿಗೆ ಹನ್ ಟೂ ಹಂಡ್ರೆಡ್ ರುಪೀಸ್. ಸಣ್ಣ ಸಣ್ಣ ಸ್ಟೋನ್ ಇದ್ದು ಇಯರಿಂಗ್ಸಿಗೆ ಉಂಟಲ್ಲ ಫಿಫ್ಟಿ ರುಪೀಸ್ ಒಂದು ಪೇರಿಗೆ. ಸಣ್ಣ ಸಣ್ಣದು, ದೊಡ್ಡದಕ್ಕೆಲ್ಲ ಹಂಡ್ರೆಡ್. ಅಂಥದ್ದೆಲ್ಲ ಹತ್ತು ರೂಪಾಯಿಗೆ ಸಿಗ್ತದೆ ಪೊಳಲಿ ಜಾತ್ರೆಯಲ್ಲಿ. ಇಲ್ಲಿ ಯಾಕೆ ಅಷ್ಟು ಕಾಸ್ಟ್ಲಿ ಹೇಳ್ತಾರೆ ಅಂತೇಳಿ ಗೊತ್ತಿಲ್ಲ. ನೋಡಿ ಇದು ಉಂಟಲ್ಲ ಸಿಂಗಲ್ ಲೇಯರ್ಗೆ ಟೂ ಹಂಡ್ರೆಡ್ ಅಂತೆ. ಇದರಲ್ಲಿ ಒಂದು ಐದು ತೊಗೊಂಡ್ರೆ ಒನ್ ತೌಸಂಡ್ ರುಪೀಸ್ ಸಿಂಗಲ್ ಲೇಯರಿಗೆ. ನೋಡಿ ಈ ರೀತಿ ಸಿಂಗಲ್ ಲೇಯರಿಗೆ ಟೂ ಹಂಡ್ರೆಡ್ ಅಂತ ಹೇಳಿದರು. ನಾವು ತೊಗೊಳ್ಳಿಕ್ಕೆ ಹೋಗಲಿಲ್ಲ. ಆಮೇಲೆ ಇಲ್ಲಿ ಸಂಡಿಗೆ ನೋಡಿ ಹೀಗೆ ಫ್ರೈ ಮಾಡಿ ಕೊಡ್ತಾ ಇದ್ರು, ಅಂದರೆ ಸ್ಯಾಂಪಲ್ ನೋಡಲಿಕ್ಕೆ. ಇದು ಸಬ್ ಸಬ್ಬಕ್ಕಿ ಉಂಟಲ್ಲ, ಅದು ಸಾಬುದಾನ, ಸಬ್ಬಕ್ಕಿ ಅಲ್ಲ ಸಾಬುದಾನದ್ದು ನೋಡಿ ಫ್ರೈ ಮಾಡಿ ಇಟ್ಟಿದ್ದಾರೆ ನೋಡಿದ್ದು ಸಾಬುದಾನದ್ದು. ಟೇಸ್ಟಿಗೆ ಕೊಡ್ತಾ ಇದ್ರು ನಮಗೆ ತಿನ್ನಲಿಕ್ಕೆ. ಮತ್ತು ನೋಡಿ ಈ ರೀತಿ ಕ್ರಿಸ್ ಅಂದರೆ ಕ್ರಿಸ್ಟಲ್ ಬೀಡ್ಸ್ ಇದೆ, ತುಂಬ ಸ್ಟಾಲ್ ಇತ್ತು ಈ ಸರ್ತಿ. ಅಂದರೆ ಈಗ ಟ್ರೆಂಡಿಂಗ್ ನಡೀತಾ ಉಂಟಲ್ಲ ಕ್ರಿಸ್ಟಲ್ ಬೀಡ್ಸ್ ಇದ್ದು, ಹಾಗಾಗಿರ್ಬೋದು. ಹಾಗಾಗಿ ರೇಟ್ ಕೂಡ ಅಷ್ಟೇ ಜಾಸ್ತಿ ಹೇಳ್ತಾ ಇದ್ರು. ನಾವು ಆಮೇಲೆ ಇಲ್ಲಿಂದ ಹೊರಟ್ವಿ, ಒಂದು ಗಂಟೆ ಅಷ್ಟೊತ್ತಿಗೆ ನಾವು ಇಲ್ಲಿಂದ ಹೊರಟ್ವಿ. ನನಗೆ ಇದನ್ನು ನೋಡಲಿಕ್ಕೇ ತುಂಬ ಖುಷಿ ಆಯಿತು. ಇಲ್ಲಿಂದ ಬರಲಿಕ್ಕೆ ಮನಸ್ಸಿಲ್ಲ ನನಗೆ, ಏನಾದರೂ ತಗೊಳ್ಳುವ ಅಂತ ಹೇಳಿ. ಆಮೇಲೆ ಬಸ್ಸಲ್ಲಿ ಬರುವುದಲ್ಲ, ಸುಮ್ಮನೆ ತಗೊಂಡು ಕೂಡ ಅದು ಉಳಿಲಿಕ್ಕಿಲ್ಲ ಮನೆ ತನಕ ಹೋಗುವಾಗ ಅಂಥೇಳಿ ಎಂತ ಸಹ ತಗೊಳ್ಳಿಲ್ಲ. ನೋಡಿ ಇದೆ, ನಾವೀಗ ರೋಡ್ ಕ್ರಾಸ್ ಮಾಡಿ ಈ ಕಡೆ ನಿಂತಿದ್ದೇವೆ. ನೋಡಿ ಇದೆ ಎಪ್ಪತ್ತೊಂದನೇ ಅಖಿಲ ಭಾರತ ಸಹಕಾರಿ ಸಪ್ತಾಹ ಅಂತೇಳಿ ಬರ್ದಿತ್ತಲ್ಲ. ಆಮೇಲೆ ಆಟೋ ಮಾಡಿ ನಾವು ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ನಮಗೆ ಬಸ್ ಕೂಡ ರಪ್ಪನೆ ಸಿಕ್ತು, ಹಾಗಾಗಿ ಬಸ್ಸಲ್ಲಿ ಈಗ ಹೋಗ್ತಾ ಇದ್ದೇವೆ ಮನೆ ಕಡೆ.
ನಾವೀಗ ಕೈಕಂಬಕ್ಕೆ ಬಂದು ಕೈಕಂಬದಿಂದ ಪೊಳಲಿ ಬಸ್ ಇಟ್ಕೊಂಡು ಇಲ್ಲಿ ಅಡ್ಡೂರಿಗೆ ಬಂದು ಇಳಿದಿದ್ದೇವೆ. ಅಡ್ಡೂರಲ್ಲಿ ಇಳಿದು ನಾವೀಗ ಈ ಪೊಳಲಿ ಸೇತುವೆಯನ್ನು ದಾಟಬೇಕಲ್ಲ ನಡೆದುಕೊಂಡೆ. ನಾನು ಫಸ್ಟ್ ಟೈಮ್ ಸೇತುವೆ ಹಾಳಾದ ನಂತರ ಫಸ್ಟ್ ಟೈಮ್ ಇಲ್ಲಿ ಬಂದದ್ದು. ಫಸ್ಟ್ ಟೈಮ್ ಅಂದರೆ ನಡೆದುಕೊಂಡು ಹೋಗೋದು ಫಸ್ಟ್ ಟೈಮ್.
ಬೆಳಗ್ಗೆ ನವೋದಯದ್ದು ಫಂಕ್ಷನಿಗೆ ಹೋಗಿದ್ವಲ್ಲ, ಮಧ್ಯಾಹ್ನ ಎರಡು ಗಂಟೆಗೆ ಮನೆಗೆ ಬಂದ್ವಿ ವಾಪಸ್. ನಾವು ಬಂದು ಬಿಟ್ಟಿದ್ವಿ ಎರಡು ಗಂಟೆಗೆ. ಆಮೇಲೆ ಮನೆ ಕೆಲಸ ಎಲ್ಲ ಹಾಗೆ ಈಗ ರಿಸೆಪ್ಷನ್ಗೆ ಹೊರಟಿದ್ದೇವೆ. ಸಂಜೆ ಒಂದು ರಿಸೆಪ್ಷನ್ ಉಂಟು ಅಂತ ಹೇಳಿದ್ದೆಲ್ಲ, ಹಾಗಾಗಿ ಈಗ ಸಂಜೆ ರಿಸೆಪ್ಷನ್ಗೆ ಹೊರಟಿದ್ದೇವೆ.
ಈಗ ರಿಸೆಪ್ಷನ್ನಿಗೆ ರೆಡಿ ಆದ್ವಿ. ಇವತ್ತು ಇಡೀ ದಿನ ಹೋಗುದೇ ಆಯಿತು. ಬೆಳಗ್ಗೆ ಆ ಕಡೆ ಮಂಗಳೂರಿಗೆ ಹೋಗ್ಲಿಕ್ಕಿತ್ತಲ್ಲ ನವೋದಯದ್ದು, ಈಗ ಇಲ್ಲಿ ಫಂಕ್ಷನಿಗೆ. ವರ್ಷುಗೆ ಸ್ವಲ್ಪ ಹುಷಾರಿಲ್ಲ, ಜ್ವರ ಬರ್ತಾ ಉಂಟು. ಬರಬೇಡ ಅಂತ ಹೇಳಿದರೆ ಅಜ್ಜಿ ಜೊತೆ ಅಜ್ಜಿ ಜೊತೆ ಕುತ್ಕೊ ಅಂತ ಹೇಳಿದರೆ ಕೇಳ್ತಾ ಇಲ್ಲ. ರೆಡಿಯಾಗಿದ್ದಾನೆ ಅವನು ಕೂಡ. ಬಜ್ಪೆ ಸ್ಕೈ ಗಾರ್ಡನಲ್ಲಿ ರಿಸೆಪ್ಷನ್. ಈಗ ನಾವಿಲ್ಲಿ ಮುಟ್ಟಿದ್ವಿ ಬಂದು. ನಾವು ಬರುವಾಗ ಎಂಟು ಗಂಟೆ ಆಗಿತ್ತು. ಅಷ್ಟೊತ್ತಿಗೆ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿ ಅರ್ಧವಾಸಿ ಜನ ಊಟ ಮಾಡ್ತಾಯಿದ್ರು. ನಾವೆನಿಸಿದ್ವಿ ನಾವು ಬಂದದ್ದು ಬೇಗ ಆಯಿತು ಅಂತ ಹೇಳಿ. ನೋಡುವಾಗ ಅಲ್ಲಿ ಊಟ ಮಾಡ್ತಾಯಿದ್ರು ಜನ. ನಾವೀಗ ವಿಶ್ ಮಾಡಿ ಊಟಕ್ಕೆ ಹೋಗ್ತಾ ಇದ್ದೇವೆ ನೋಡಿ. ಊಟಕ್ಕೆ ಇದೆಲ್ಲ ಐಟಮ್ ಇತ್ತು ನೋಡಿ, ಇಲ್ಲಿ ಡಿಸ್ಪ್ಲೇ ಮಾಡಿದಾರಲ್ಲ ಈ ಐಟಮ್ ಎಲ್ಲ ಇತ್ತು ಊಟಕ್ಕೆ. ಚಿಕನ್ ಬಿರಿಯಾನಿ, ಚಿಕನ್ ಉರ್ವಲ್, ಆಮೇಲೆ ಚಿಕನ್ ಗ್ರೀನ್ ಕಬಾಬ್, ಸೇಮಿಗೆ ಇತ್ತು, ಆಮೇಲೆ ಪರಾಟ ಇತ್ತು.